Shri Swami Samarth Shri Akkalkot Shree Swami Samarth Seva Kannada YouTube ಚಾನಲ್ನಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಿಮ್ಮ ದಿನ ಅತ್ಯಂತ ಆನಂದದಿಂದ ನಮ್ಮ ಸ್ವಾಮಿ ಮಹಾರಾಜರು ನಿಮ್ಮೆಲ್ಲ ಒಳ್ಳೆ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡಲಿ ಅಂತೇಳಿ ಸ್ವಾಮಿ ಮಹಾರಾಜರು ಚೆನ್ನಾಗಿ ಪ್ರಾರ್ಥನೆಯನ್ನು ಮಾಡುತ್ತಾ ಇವತ್ತಿನ ಒಂದು ಸ್ವಾಮಿ ಸೇವೆ ವಿಡಿಯೋನ ಆರಂಭ ಮಾಡ್ಕೊಂಡು, ಇವತ್ತು ನವರಾತ್ರಿಯ ಮೂರನೇ ದಿವಸ. ನವರಾತ್ರಿ ಅಂತೂ ಎಲ್ಲರೂ ಅತ್ಯಂತ ಸಡಗರದಿಂದ, ಅಷ್ಟೇ ಒಂದು ಆನಂದದಿಂದ, ಸಡಗರದಿಂದ ಆಚರಣೆ ಮಾಡ್ಕೊಂಡಿರುತ್ತೆ ಭಾವಿಸ್ಕೊಂಡು ನಿಮ್ಮ ಜೀವನದಾಗ ಸುಖ ಸಮೃದ್ಧಿಯನ್ನು ಈ ನವರಾತ್ರಿ ಆ ಒಂದು ದುರ್ಗಾಮಾತ ಅವರ ಆಶೀರ್ವಾದ ನಿಮ್ಮ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ. ಇವತ್ತಿನ ಒಂದು ಸ್ವಾಮಿ ಸೇವೆದಾಗ ನೋಡ್ರಿ, ಅನೇಕ ಸಮಸ್ಯೆಗಳು ಇರ್ತವೆ ನಮ್ಗೆ. ಏನೋ ಒಂದು ಕಾರಣದಿಂದ ನಮ್ಗೆ ಸ್ವಾಮಿ ಸೇವೆ ಮಾಡ್ಕೋಗಿಲ್ಲ, ಅಥವಾ ಏನೋ ಒಂದು ಸಮಸ್ಯೆಯಿಂದ ನಮ್ಗೆ ಸ್ವಾಮಿ ಸೇವೆ ಮಾಡ್ಬೇಕಂದ್ರೂ ಎಷ್ಟೇ ಪ್ರಯತ್ನ ಮಾಡ್ರು ನಮ್ಮ ಕಡೆಯಿಂದ ಸ್ವಾಮಿ ಮಹಾರಾಜರ ನಿತ್ಯ ಸೇವೆ ಅಂತೂ ಆಗೋಲ್ಲ. ಅಂಥವ್ರಿಗೆ ಇವತ್ತೊಂದು ಸರಳ ಉಪಾಯ ಅಂದ್ರೆ ಅತ್ಯಂತ ಸ್ವಾಮಿ ಮಹಾರಾಜರಿಗೆ ಪ್ರಿಯವಾದ, ಸ್ವಾಮಿ ಮಹಾರಾಜರಿಗೆ ಏನು ಪ್ರಿಯ ಐತೆ ಅಂದ್ರೆ ನಿಷ್ಫಲವಾದ ಭಕ್ತಿ. ನಾವು ಮಾಡುವಂಥ ಸೇವೆನೇ ಸ್ವಾಮಿ ಮಹಾರಾಜರ ಪ್ರಿಯ ಆಗಿರ್ತೈತಿ. ನಾವು ಯಾವ ಹೂವು ಏರ್ಸಿದನು, ಏನು ನೈವೇದ್ಯ ಇಟ್ಟಿದನು, ಇದು ಯಾವುದೇ ಸ್ವಾಮಿ ಮಹಾರಾಜರಿಗೆ ಮ್ಯಾಟ್ರ್ ಆಗೋಲ್ಲ. ಜಸ್ಟ್ ಸ್ವಾಮಿ ಮಹಾರಾಜರಿಗೆ ಮ ನಾವು ಏನು ಎಷ್ಟು ಭಕ್ತಿಯಿಂದ ಎಷ್ಟು ವಿಶ್ವಾಸದಿಂದ ಸ್ವಾಮಿ ಸೇವೆಯನ್ನು ಮಾಡ್ಕೋದೇನೋ ಅನ್ನೋದು ಸ್ವಾಮಿ ಮಹಾರಾಜರಿಗೆ ಸೇವೆದಾಗ ಒಂದು ಅತ್ಯಂತ ಪ್ರಮುಖವಾದ ಮ ಘಟ್ಟ ಆಗೈತಿ. ಏನೋ ಒಂದು ಸಮಸ್ಯೆ ಇರ್ತೈತಿ, ಅಥವಾ ನಾವು ಹೊಸದಾಗಿ ಯಾವುದೇ ಒಂದು ಸ್ವಾಮಿ ಸೇವೆ ಆಗಲಿ ಯಾವುದೋ ಒಂದು ಈ ರೀತಿ ಸೇವೆಯನ್ನು ಮಾಡ್ತೇವೆ. ಈಗ ಹೊಸದಾಗಿ ಸ್ವಾಮಿ ಸೇವೆಯನ್ನು ಮಾಡಿದ ಕೂಡಲೇ ಮನ್ಯಾಗ ವ್ಯಕ್ತಿಗಳು ಕೆಲವೊಂದು ಕಡೆ ನಾನು ನೋಡಿದಂದ್ರೆ ನನಗೆ ಹೇಳಿದಂಥ ಕೆಲವೊಂದು ಇರ್ತಾರೆ, ಅಕ್ಕ ನಾವು ಸ್ವಾಮಿ ಸೇವೆ ಮಾಡಿ ಕಟ್ ಕೂಡಲೇ ನಮ್ಮ ಮನ್ಯಾಗ ನನ್ನ ಮೇಲೆ ಡೌಟ್ ಪಡ್ತಾರೆ, ನಾ ಏನೋ ಬೇರೆದು ಮಾಡ್ಕೋದೇನೋ ಅಥವಾ ನೆಗೆಟಿವ್ ನಮ್ಮ ಮನ್ಯಾಗ ಕೆಟ್ಟದಾಗಲಿ ಅನ್ನೋ ವಿಚಾರದಿಂದ ನನ್ನ ಜೊತೆ ಮಾತಾಡೋದಾಗಲಿ, ಅಥವಾ ನನಗೊಂದು ರೀತಿ ಬೇರೆನೇ ವರ್ತನೆಯನ್ನು ಮಾಡ್ತಿದಾರು, ನನ್ನ ಜೊತೆ ಮಾತಾಡೋದು ಬೇರೆ ರೀತಿ ಮಾಡ್ತಿರ್ತಾರೆ, ಈ ರೀತಿ ಮಾಡ್ತಿರ್ತಾರೆ. ಅಂಥ ಟೈಮ್ದಾಗ ನಾವು ಸ್ವಾಮಿ ಸೇವೆನ ಎಷ್ಟೇ ಒಂದು ಶಾಂತ ಮನಸ್ಸು ಇಟ್ಕೊಂಡು ಮಾಡ್ರು ಮನಸ್ಸಾಗ ಎಲ್ಲೇ ಒಂದು ಕೊರಗು ಇರ್ತೈತಿ. ಸ್ವಾಮಿ ಮಹಾರಾಜರು ನೀವು ನಮ್ಮ ಸೇವೆಯನ್ನು ಮಾಡಿಸ್ಕೋಗೊತ್ತಿಲ್ಲ ಅಥವಾ ನಂಗೆ ಸೇವೆ ಮಾಡೋದ್ನಾಗ ಇಷ್ಟೆಲ್ಲ ಒಂದು ಸಮಸ್ಯೆ ಆಗ್ತಿರ್ತವೆ. ಅಂಥ ಟೈಮ್ದಾಗ ನಾವು ಸ್ವಾಮಿ ಮಹಾರಾಜರ ಮಾನಸಿಕ ಸೇವೆಯನ್ನು ಮಾಡ್ಬೇಕು. ಮಾನಸಿಕ ಸೇವೆ ಅಂದರೆ ಅಂಥ ಟೈಮ್ ಅಂತ ಇಲ್ಲ, ಪ್ರತಿನಿತ್ಯನೂ ಕೂಡ ನಾವು ನಿತ್ಯ ಸೇವೆ ಆದ ಕೂಡಲೇ ಈ ಮಾನಸಿಕ ಸೇವೆ ಮಾಡೋದ್ರಿಂದ ನಮ್ಮ ಮನಸ್ಸಿಗೆ ಒಂದು ರೀತಿ ನೆಮ್ಮದಿ, ಸ್ವಾಮಿ ಮಹಾರಾಜರಿಗೂ ಅತ್ಯಂತ ಪ್ರಿಯವಾದ ಸೇವೆ. ಆದಷ್ಟು ಜಲ್ದಿ ನಾವು ಸ್ವಾಮಿ ಮಹಾರಾಜರ ಒಂದು ಅನುಗ್ರಹ ಅವ್ರ ಪ್ರಚಿತಿ ಬರ್ಬೇಕಂದ್ರೆ ನಾವು ಹೆಚ್ಚಿನ ಪ್ರಮಾಣದಾಗ ಸೇವೆಯನ್ನು ಮಾಡ್ಬೇಕಂತ ಹೇಳ್ತೇವೆ. ನಾವು ಸೇವೆಯನ್ನು ಮಾಡ್ಬೇಕಂದ್ರೆ ನಮ್ಮ ಕರ್ತವ್ಯ ನಮ್ಮ ಕೆಲಸವನ್ನೆಲ್ಲ ಬಿಟ್ಟಿಲ್ಲ, ಅದ್ರ ಜೊತೆಗೇನೆ ನಾವು ಸ್ವಾಮಿ ಸೇವೆಯನ್ನು ಮಾಡ್ಬೇಕು. ಹಾಗಾಗಿ ಇವತ್ತು ಮಾನಸಿಕ ಸೇವೆ ಯಾವ ರೀತಿ ಮಾಡ್ಬೇಕಪ್ಪ, ಅದಕ್ಕೆ ಏನೇನು ಬೇಕು ಅಥವಾ ಏನು ನಮಗೆ ತಯಾರಿ ಇರ್ಬೇಕು ಅನ್ನೋದು ಮೊದಲನೇದಾಗಿ ಹೇಳ್ತೇನೆ. ಮೊದಲನೇದಾಗಿ ನಾವು ಮಾನಸಿಕ ಸೇವೆ ಮಾಡ್ಬೇಕಾದ್ರೆ ನಮ್ಮ ಶರೀರ ನಮ್ಮ ಮನಸ್ಸು ಎರಡೂ ಶುದ್ಧವಾಗಿರಬೇಕು. ಸ್ವಾಮಿ ಮಹಾರಾಜರ ನಮ್ಮ ಮನಸ್ಸಾಗ ಅವ್ರು ನಮ್ಮ ಸೇವೆಯನ್ನು ಮಾಡೋದೈತಿ. ನಾವು ಯಾವ ರೀತಿ ಅಂದ್ರೆ ಪ್ರತಿನಿತ್ಯ ನೀವು ಹೋಗ್ತಾ ಇರ್ತೀರ, ಏನೋ ಒಂದು ಇಂಟ್ರಿಗೆ ಹೋಗ್ತಾ ಇರ್ತೀರ, ಅಥವಾ ಏನೋ ಒಂದು ಕೆಲಸ ಡೇ ಶಿಫ್ಟ ವೈ ನೈಟ್ ಶಿಫ್ಟ್ ಇರ್ತೈತಿ, ಅಥವಾ ಮನ್ಯಾಗ ಏನೋ ಒಂದು ಸಮಸ್ಯೆಗಳು ಇರ್ತಾವೆ. ಇಂಥ ಟೈಮ್ದಾಗ ಸೇವೆ ಮಾಡ್ಬೇಕಂತ ಕುಂಡ್ಬೇಕಂದ್ರೂ ನಮ್ಗೆ ಸೇವೆ ಮಾಡೋಕ್ಕಾಗೋಲ್ಲ. ಅಂಥ ಟೈಮ್ದಾಗ ಒಂದು ಐದು ನಿಮಿಷ ಒಂದು ಐದು ನಿಮಿಷ ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಜಸ್ಟ್ ಸ್ವಾಮಿ ಮಹಾರಾಜರು ನಮ್ಮ ಮುಂದೆ ಕೂತಾರು ಅಥವಾ ಸ್ವಾಮಿ ಮಹಾರಾಜರ ಮೂರ್ತಿಯನ್ನು ನಮ್ಮ ಮನ್ಯಾಗ ನಾವು ಪ್ರತಿಷ್ಠಾಪನೆ ಮಾಡಿದೇವಲ್ಲ, ಆ ಮೂರ್ತಿಗೆ ನಾವು ಪಂಚಾಮೃತದಿಂದ ನೀರಿನಿಂದ ಅಭಿಷೇಕವನ್ನು ಹಾಕಿದೆವು. ಯಾವ ರೀತಿ ನಾವು ಆ ಒಂದು ಏನೋ ಒಂದು ಘಟನೆ ಇರ್ತೈತಿ ಅಥವಾ ನಾವು ಏನು ಅನುಭವಿಸ್ತಿರ್ತೀವಲ್ಲ, ನಾವು ಇಲ್ಲಿ ಜಸ್ಟ್ ನಮ್ಮ ಮನಸ್ಸಾಗ ಫೀಲ್ ಮಾಡ್ಬೇಕು, ಅದನ್ನು ಇಮ್ಯಾಜಿನೇಷನ್ ಮಾಡ್ಬೇಕು. ನಾ ಸ್ವಾಮಿ ಮಹಾರಾಜರ ಮೂರ್ತಿಗೆ ಅಭಿಷೇಕ ಹಾಕದೇನು, ಸ್ವಾಮಿ ಮಹಾರಾಜರ ಮೂರ್ತಿಯನ್ನು ವಸ್ತ್ರದಿಂದ ಒರೆಸ್ಕದೇನು, ಸ್ವಾಮಿ ಮಹಾರಾಜರಿಗೆ ವಸ್ತ್ರವನ್ನು ಧಾರಣೆ ಮಾಡ್ಕದೇನು, ಸ್ವಾಮಿ ಮಹಾರಾಜರ ಮೂರ್ತಿಯನ್ನು ಅಲಂಕಾರ ಮಾಡ, ಸ್ವಾಮಿ ಮಹಾರಾಜರ ಮೂರ್ತಿ ಅನ್ನೋದಕ್ಕಿಂತ ಸ್ವಾಮಿ ಮಹಾರಾಜರನ್ನ ಅಲಂಕಾರ ಮಾಡ್ಕದೇನು, ಸ್ವಾಮಿ ಮಹಾರಾಜರಿಗೆ ನಾವು ಅಭಿಷೇಕ ಎಲ್ಲವನ್ನ ಸೇವೆಯನ್ನು ಮಾಡ್ಕದೇನು, ಸ್ವಾಮಿ ಮಹಾರಾಜರಿಗೆ ಧೂಪ ದೀಪ ವಸ್ತ್ರ ಅಲಂಕಾರ ಮಾಡಿದ ಕೂಡಲೇ ಸ್ವಾಮಿ ಮಹಾರಾಜರಿಗೆ ಹೂವನ್ನು ಸಮರ್ಪಣೆ ಮಾಡೋದ, ಉದ್ಬತ್ತಿ ಬೆಳಗೋದ, ಧೂಪ ಬೆಳಗೋದ, ಕರ್ಪೂರ ಆರತಿ ಮಾಡೋದ, ನೈವೇದ್ಯ ಮಾಡೋದ. ಆಮೇಲೆ ಸ್ವಾಮಿ ಮಹಾರಾಜರ ಮುಂದೆ ಕೂತು ಶಾಂತವಾಗಿ ನಾವು ಸ್ವಾಮಿ ಮಹಾರಾಜರಿಗೆ ಅತ್ಯಂತ ಪ್ರಿಯವಾದ ಜಪ ಅಂದ್ರೆ ನಾಮಸ್ಮರಣೆ. ಈ ನಾಮಸ್ಮರಣೆಯನ್ನು ಮಾಡೋದ, ತಾರಕ ಮಂತ್ರದ ಪಠನೆ ಮಾಡೋದ, ನಿತ್ಯ ಸೇವೆ ಗ್ರಂಥ ನಮಗೆ ಬಾಹೆಟ್ಟಿತ್ತು ಅಂದ್ರೆ ಸೊ ಆ ಘಟನೆಗಳು ನೆನಪು ಮಾಡ್ಕೋದು. ನಿತ್ಯ ಸೇವೆದಾಗ ಪೈಲೆ ಅಧ್ಯಾಯದಾಗ ಏನೈತಿ, ಎರಡನೇ ಅಧ್ಯಾಯದಾಗ ಏನೈತಿ, ಮೂರನೇ ಅಧ್ಯಾಯದಾಗ ಏನು ನಡೆದೈತಿ, ನಾಲ್ಕನೇ ಅಧ್ಯಾಯದಾಗ ಏನು ನಡೆದೈತಿ, ಈ ರೀತಿ ನಾವು ನಾವು ಸ್ವಾಮಿ ಮಹಾರಾಜರ ನಿತ್ಯ ಸೇವೆಯನ್ನು ಮಾ ಅಲ್ಲಿ ಮಾಡ್ಕೋತ ಹೋದವು. ಕೆಲವೊಂದು ಸಲ ನಾವು ನಿತ್ಯ ಸೇವೆ ಮಾಡ್ಬೇಕಂದ್ರೆ ಎಷ್ಟೇ ಹರಸಾಹಸ ಮಾಡಿದ್ರು ಕೂಡ ನಿತ್ಯ ಸೇವೆ ನಮ್ಮ ಕಡೆಯಿಂದ ಆಗ್ತಾ ಇರಲ್ಲ. ನಿತ್ಯ ಸೇವೆದಾಗ ಅಂದ್ರೆ ಗ್ಯಾಪ್ ಆಗ್ತಾ ಇರ್ತೈತಿ ಅಥವಾ ಖಂಡನೆ ಆಗ್ತಾ ಇರ್ತೈತೆ. ಅಂಥ ಟೈಮ್ದಾಗ ನಾವು ಪ್ರತಿನಿತ್ಯ ಒಂದು ಹತ್ತರಿಂದ ಐದರಿಂದ ಹತ್ತು ನಿಮಿಷ ತೆಗೆದ ಈ ರೀತಿ ಸೇವೆಯನ್ನು ಮಾಡ್ಬೇಕು. ಆ ಸೇವೆಯನ್ನು ಅಲ್ಲೇ ಸ್ವಾಮಿ ಮಹಾರಾಜರಿಗೆ ನಮಸ್ಕಾರ ಮಾಡಿ, ಸ್ವಾಮಿ ಮಹಾರಾಜರಿಗೆ ಮುಜರಾ ಮಾಡಿ ಅಂತ ನಿಮ್ಮ ಏನು ಪ್ರಾರ್ಥನೆ ಇರ್ತೈತಿ ಅಥವಾ ನಿಮಗೆ ಮನಸ್ಸಾಗ ಏನೋ ಒಂದು ದುಃಖ ಇರ್ತೈತಿ, ಏನೋ ಒಂದು ಸಮಸ್ಯೆ ಇರ್ತೈತಿ, ಬೇರೆ ಯಾರ ಹತ್ರಕ್ಕೆ ಹೇಳ್ಕೋದು ಬೇಡ. ಸ್ವಾಮಿ ಮಹಾರಾಜರ ಜೊತೆ ಅಲ್ಲೇ ಒಂದು ನಾವು ಕನೆಕ್ಟ್ ಆಗಿ ಅಥವಾ ಅಲ್ಲೇ ಒಂದು ನಾವು ಮಾತಾಡಿ ಏನು ನಮ್ಮ ಸಮಸ್ಯೆ ಇರ್ತೈತಿ ಸ್ವಾಮಿ ಮಹಾರಾಜರ ಮುಂದೆ ಕೂತು ಸೇವೆಯನ್ನು ಮಾಡಿ ಆ ಮನಸ್ಸಾಗ ನಮ್ಮ ಸಮಸ್ಯೆಯನ್ನು ಸ್ವಾಮಿ ಮಹಾರಾಜರ ಮುಂದೆ ಹೇಳ್ಕೊತ ಬರ್ರಿ. ನೋಡ್ರಿ, ನಿಮ್ಗೆ ಒಂದು ಹದಿನೈದು ದಿವಸದಾಗ ಚೇಂಜಸ್ ಯಾವ ರೀತಿ ಆಗ್ತೈತಿ ಅನ್ನೋದು ನಿಮ್ಗೆ ಕಂಡು ಬರ್ತೈತಿ. ಈ ರೀತಿ ಪ್ರತಿದಿನ ನಾವು ಮನಸ್ಸಾಗ ಮಾಡ್ಬೇಕು, ಇಮ್ಯಾಜಿನೇಷನ್ ಮಾಡ್ಬೇಕು ನಾವು. ಯಾವ ರೀತಿ ಅಂದ್ರೆ ಆ ಘಟನೆ ನಡೀಕತೈತಿ, ಸ್ವಾಮಿ ಮಹಾರಾಜರಿಗೆ ಇವತ್ತು ನಾ ಅಭಿಷೇಕ ಹಾಕಿದೇನೆ, ಸ್ವಾಮಿ ಮಹಾರಾಜರಿಗೆ ಈ ವಸ್ತ್ರದ ಅರಿವಿ ಹಾಕಿದೇನೆ, ಸ್ವಾಮಿ ಮಹಾರಾಜರಿಗೆ ಇವತ್ತು ಇಷ್ಟು ಸೇ ಈ ರೀತಿ ಸೇವೆ ಮಾಡ್ಕದಾನೆ, ಸ್ವಾಮಿ ಮಹಾರಾಜರು ನನ್ನ ಸೇವೆಯನ್ನು ನೋಡ್ಕದಾರ, ಪ್ರಸನ್ನ ಹಾಕದಾರ, ನನ್ನ ಕಡೆ ನಕ್ಕುತ್ತ ನೋಡ್ಕದಾರ ಅನ್ನೋದ ನಿಮ್ಗೆ ಇಮ್ಯಾಜಿನೇಷನ್ ಆಗಬೇಕು. ಆ ನಂತರ ನೀವು ಮನಸ್ಸಾಗ ಅಲ್ಲೇ ಪ್ರಾರ್ಥನೆ ಮಾಡ್ಕೊಂಡ ನಿಮ್ಗೆ ಏನು ನೋವು ಇರ್ತೈತಿ ಅದನ್ನೆಲ್ಲ ಹೇಳ್ಕೊಂಡ ಆ ಪೂಜೆಯನ್ನು ಅಲ್ಲೇ ವಿಸರ್ಜನೆ ಮಾಡ್ಬೇಕು. ಇಷ್ಟ ನೋಡ್ರಿ ಮಾನಸಿಕ ಸೇವೆ ಅಂದ್ರೆ. ನೋಡ್ರಿ, ಸ್ವಾಮಿ ಚರಿತ್ರೆ ಸಾರಾಮೃತದ ಹದಿನಾಲ್ಕನೇ ಅಧ್ಯಾಯದಾಗ ಹೇಳಿದಾರೆ, ಸ್ವಾಮಿ ಮಹಾರಾಜರಿಗೆ ಅತ್ಯಂತ ಪ್ರಿಯವಾದ ಪೂಜೆ ಅಂದ್ರೆ ಮಾನಸಿಕ ಪೂಜೆ. ಹಾಗಾಗಿ ಸ್ವಾಮಿ ಮಹಾರಾಜರ ನಿತ್ಯ ಸೇವೆ, ಏನೋ ಒಂದು ನಾವು ಸಂಕಲ್ಪಯುಕ್ತ ಸೇವೆ ಮಾಡ್ತೇವೆ, ನಿತ್ಯ ಸೇವೆ ಮಾಡ್ತೀವಿ ಅಥವಾ ವಿಶೇಷ ದಿನಗಳಲ್ಲಿ ನಾವು ಒಂದು ಸೇವೆಯನ್ನು ಹೆಚ್ಚಿನ ಪ್ರಮಾಣದಾಗ ಮಾಡ್ತಿರ್ತೇವೆ. ಅಂಥ ಟೈಮ್ದಾಗ ಯಾವುದೇ ಒಂದು ಪ್ರತಿನಿತ್ಯ ನಮ್ಮ ಸೇವೆ ಆಗ್ದಿಲ್ಕ ಮಾಡೋಕ್ಕಾಗ್ದಿಲ್ಪ, ನಾವು ಎಷ್ಟೇ ಪ್ರಯತ್ನ ಮಾಡ್ಕೊಂಡು ನಮ್ಮ ಕಡೆಯಿಂದ ಸೇವೆ ಆಕತ್ತಿಲ್ಲ, ಸ್ವಾಮಿ ಮಹಾರಾಜರು ಯಾಕೋ ನಮ್ಮ ಕಡೆ ಸೇವೆ ಮಾಡಿಸ್ಕೊಕತ್ತಿಲ್ಲ ಅನ್ನೋರ ಈ ರೀತಿ ಸೇವೆಯನ್ನು ಮಾಡಿ ನೋಡ್ರಿ, ಖಂಡಿತ ನಿಮಗೆ ಇದರಿಂದ ಪ್ರಚಿತಿ ಬಂದೇ ಬರ್ತೈತಿ. ಯಾಕಂದ್ರೆ ಪ್ರತಿದಿನ ಮಾಡ್ತಾ ಬರ್ತಿರ್ತೀವಿ ನಾವು ಒಂದು ನಿತ್ಯ ಸೇವೆ. ನೋಡ್ರಿ, ನಾವು ಮನ್ಯಾಗ ನಿತ್ಯ ಸೇವೆಯನ್ನು ಮಾಡಿರ್ತೇವೆ. ನಿತ್ಯ ಸೇವೆ ಮಾಡಬೇಕಾದ್ರೆ ಒಂದು ಹದಿನೈದು ನಿಮಿಷ ಆಗ್ತದೈತಿ. ಆ ಸೇವೆ ಆದ ಕೂಡಲೇ ಒಂದು ಐದು ನಿಮಿಷ ಕಣ್ಣು ಮುಚ್ಚಿ ನಮ್ಗೆ ಏನೇ ಎಲ್ಲ ಟೆನ್ಷನ್ ಇದಾವು, ಏನೇ ಯಾವ್ದು ಏನೇ ನಮ್ಮ ಮನ್ಯಾಗ ಟೆನ್ಷನ್ ಐತಿ, ಏನೋ ಒಂದು ಇದ್ದಿದ್ರು ಭೀ ತಲೆ ನೀವು ಅದನ್ನೆಲ್ಲ ಬದಿಗಿಟ್ಟು ಒಂದು ಐದು ನಿಮಿಷ ಸ್ವಾಮಿ ಮಹಾರಾಜರ ಮಾನಸಿಕ ಸೇವೆಯನ್ನು ಮಾಡ್ಬೇಕು. ಈ ಸೇವೆಯನ್ನು ಮಾಡ್ತಾ ಹೋದ್ವು ಅಂದ್ರೆ ನಮ್ಮ ಮನಸ್ಸಿಗೆ ನೆಮ್ಮದಿ ಇರ್ತೈತಿ, ಏನೇ ಟೆನ್ಷನ್ ಇದ್ದರೂ. ಯಾಕಂದ್ರೆ ನಾವು ಸ್ವಾಮಿ ಮಹಾರಾಜರ ಜೊತೆ ಹೆಚ್ಚು ಕನೆಕ್ಟ್ ಆಗ್ತಿರ್ತೇವೆ, ಸ್ವಾಮಿ ಮಹಾರಾಜರ ಹತ್ತಿರ ಹೋಗ್ತಾ ಇರ್ತೇವೆ. ಯಾಕಂದ್ರೆ ಸ್ವಾಮಿ ಮಹಾರಾಜರಿಗೆ ನಾವು ಏನು ಕೊಡ್ತೇವೆ, ಏನು ನೈವೇದ್ಯ ತೋರಿಸ್ತೇವೆ, ಏನು ಅರ್ಪಣೆ ಮಾಡ್ತೇವೆ ಅಥವಾ ಏನು ನಾವು ಸಮರ್ಪಣೆ ಮಾಡ್ತೇವೆ ಅನ್ನೋದಕ್ಕಿಂತ ಸ್ವಾಮಿ ಮಹಾರಾಜರು ನಾವು ಎಷ್ಟು ಭಕ್ತಿಯಿಂದ ಎಷ್ಟು ಶ್ರದ್ಧೆಯಿಂದ ಅವ್ರ ಸೇವೆಯನ್ನು ಮಾಡ್ತೇವೆ ಅನ್ನೋದು ಅಲ್ಲಿ ಸ್ವಾಮಿ ಮಹಾರಾಜರ ಸೇವೆಯ ಪ್ರಚಿತಿಗೆ ಕಾರಣ ಆಗ್ತೈತಿ. ಹಾಗಾಗಿ ಪ್ರತಿನಿತ್ಯ ಯಾರೇ ಆಗಲಿ, ಯಾರ್ಯಾರು ವಿಡಿಯೋ ನೋಡ್ಕೋದಿರಲ್ಲ, ಪ್ರತಿನಿತ್ಯ ಒಂದು ಐದು ನಿಮಿಷ ನೀವು ಅಲ್ಲೇ ಕೊಂಡು ಈಗ ನೋಡ್ರಿ, ಮಧ್ಯಾಹ್ನ ಮಧ್ಯಾಹ್ನ ಹನ್ನೆರಡರಿಂದ ಹನ್ನೆರಡುವರೆ ಅಷ್ಟೇ ಸೇವೆ ಮಾಡೋಂಗಿಲ್ಲ. ಈ ಮಾನಸಿಕ ಸೇವೆ ಯಾವುದೇ ರೀತಿ ನಿರ್ಬಂಧನೆ ಇಲ್ಲ. ನಾವು ಯಾಕಂದ್ರೆ ನಾವು ಮನಸ್ಸಾಗ ಮಾಡೋದೈತಿ ಇದನ್ನು. ಮನಸ್ಸು ಶರೀರ ಎರಡೂ ಶುದ್ಧದಂದ್ರೆ ಸಾಕು, ನಾವು ಮಾನಸಿಕ ಪೂಜೆ ಯಾರು ಬೇಕಾದರೂ ಮಾಡ್ಬೋದು. ಈ ರೀತಿ ಮಾನಸಿಕ ಪೂಜೆಯನ್ನು ಪ್ರತಿದಿನ ಮಾಡ್ತಾ ಬನ್ನಿರಿ. ನಿಮ್ಮ ಜೀವನದಾಗ, ನಿಮ್ಮ ಮನಸ್ಸಾಗ, ನಿಮ್ಮ ವಿಚಾರದಾಗ ಆಗುವಂಥ ಬದಲಾವಣೆ ನೀವೇ ನಂಗೆ ಕಮೆಂಟ್ ಮುಖಾಂತರ ಹೇಳ್ತೀರಿ. ಇವತ್ತಿನ ಒಂದು ಈ ಸಣ್ಣ ಮಾಹಿತಿ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿತ್ತು ಅಂತ ಭಾವಿಸ್ಕೋದೇನೆ. ಯಾಕಂದ್ರೆ ನಂಗೆ ಅನೇಕ ಜನ ಕಮೆಂಟ್ ಹಾಕ್ತಿರ್ತಾರೆ, ಅಕ್ಕ ನಂಗೆ ಸೇವೆ ಮಾಡಬೇಕಾದ್ರೆ ಬುಕ್ಕು ಸಿಕ್ಕತ್ತಿಲ್ಲ, ಅಥವಾ ನಮ್ಮ ಮನ್ಯಾಗ ಏನೋ ಒಂದು ತಿಳ್ಕೊತಾರೋ, ಅಥವಾ ನಮ್ಮ ನನಗೆ ಕೆಲಸ ಐತಿ, ಅಥವಾ ಏನೋ ಒಂದು ಸಮಸ್ಯೆಗಳು ಇರ್ತಿರ್ತಾವೆ, ನಮ್ಗೆ ಸೇವೆ ಮಾಡೋಕ್ಕಾಕತ್ತಿಲ್ಲ ಅಕ್ಕ, ನಾವು ಯಾವ ರೀತಿ ಮಾಡ್ಬೇಕು ಅನ್ನೋ ಕಮೆಂಟ್ ಹಾಕ್ತಿರ್ತೀರಿ. ಅವ್ರಿಗೆ ನಾ ಹೇಳೋದಿಷ್ಟ, ನೀವು ಮಾನಸಿಕ ಸೇವೆಯನ್ನು ಮಾಡಿರಿ, ನಾಮಸ್ಮರಣೆಯನ್ನು ಮಾಡಿರಿ. ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ನಾಮಸ್ಮರಣೆಗೆ ಯಾವುದೇ ರೀತಿ ನಿರ್ಬಂಧನೆ ನಿಯಮಗಳು ಇಲ್ಲ. ಒಂದು ಉದಾಹರಣೆ ಹೇಳೋದಂದ್ರೆ, ಒಂದು ಸ್ವೀಟ್ ಐತಿ, ನೀವು ಅದನ್ನು ಯಾವ ಕಡೆ ತಿಂದರೂ ನಿಮ್ಗೆ ಅದು ಸ್ವೀಟ ಹತ್ತಿತ್ತಿಲ್ಲ. ಅದೇ ರೀತಿ ನಾಮಸ್ಮರಣೆಯನ್ನು ನಾವು ಮಾಡುವಂಥ ಶ್ರದ್ಧೆ ಮತ್ತು ಭಕ್ತಿ ಇತ್ತಂದ್ರೆ ಸ್ವಾಮಿ ಮಹಾರಾಜರಿಗೆ ಸಮರ್ಪಣೆ ಖಂಡಿತ ಆಗೇ ಆಗ್ತೈತಿ. ಹಾಗಾಗಿ ಸತತವಾಗಿ ನಾಮಸ್ಮರಣೆಯನ್ನು ಮಾಡಿರಿ. ಯಾವುದೇ ಒಂದು ಕೆಲಸ ಮಾಡಿದ್ರೆ ನಾವು ಮಹಿಳೆಯರು ನೋಡಿ ಮನ್ಯಾಗ ಅಡ್ಗೆ ಮಾಡ್ತಿರ್ತೇವೆ, ಏನೇ ಒಂದು ಮನ್ಯಾಗ ಕ್ಲೀನಿಂಗ್ ಮಾಡ್ತಿರ್ತೇವೆ, ಅಥವಾ ಮನ್ಯಾಗ ಏನೋ ಒಂದು ನಮ್ಮ ಒಂದಾದ ಕೂಡಲೇ ಒಂದು ಕೆಲಸ ಇರ್ತಾವೆ. ಅಂಥ ಟೈಮ್ದಾಗ ನಾವು ಅದು ಇದು ನೆಗೆಟಿವ್ ವಿಚಾರ ಮಾಡೋ ಬದ್ಲ ಜಸ್ಟ್ ನಾಮಸ್ಮರಣೆಯನ್ನು ಮಾಡ್ತಾ ಹೋಗ್ರಿ. ನೀವು ಒಂದು ಎಂಟು ದಿವಸ ಶ್ರೀ ಸ್ವಾಮಿ ಸಮರ್ಥ, ಶ್ರೀ ಸ್ವಾಮಿ ಸಮರ್ಥ ಈ ರೀತಿ ನೀವು ಯಾರಿಗೂ ಕೇಳಿಸೋದು ಬೇಡ, ಆಜು ಬಾಜು ನಮಗೆ ನಮಗೆ ಅಷ್ಟೇ ಕೇಳಬೇಕಾದ. ಅಂದರೆ ಶ್ರೀ ಸ್ವಾಮಿ ಸಮರ್ಥ ಅಡ್ಗೆ ಮಾಡೋತ್ನಾಗ ಮಾಡ್ಕೋತ ಹೋಗ್ರಿ. ಜ ವಿಶೇಷವಾಗಿ ನೀವು ಸಂಜೆಗಾಗಲಿ ಬೆಳಗ್ಗಾಗಲಿ ಅಡ್ಗೆ ಮಾಡ್ತೀರ ಅಂಥ ಟೈಮ್ದಾಗ ಮಾಡ್ಕೋತ ಹೋಗ್ರಿ. ಯಾಕಂದ್ರೆ ನಾವು ಅಡ್ಗೆ ಮಾಡೋದ್ನಾಗ ಏನು ವಿಚಾರಗಳು ನಾವು ಮಾಡ್ತಿರ್ತಲ್ಲ, ಅದೇ ನಮ್ಮ ಅಡುಗೆಯಾಗ ಬಂದಿರ್ತೈತಿ. ಆ ವಿಚಾರಗಳು ನಮ್ಮ ಆ ಒಂದು ಅನ್ನದಾಗಿರ್ತಾವೆ. ಆ ವಿಚಾರದಿಂದ ಒಂದು ಕೆಲವೊಂದು ಬದಲಾವಣೆ ಆಗ್ತಿರ್ತವೆ. ಹಾಗಾಗಿ ಹೆಚ್ಚಿನ ಪ್ರಮಾಣದಾಗ ನಾಮಸ್ಮರಣೆಯನ್ನು ಮಾಡಿ ಅನ್ಕೋತ ಇವತ್ತಿನ ಒಂದು ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಮಹಾರಾಜರಿಗೆ ಸಮರ್ಪಣೆ ಮಾಡ್ಕೋದೇನು. ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ವಿಡಿಯೋನ ಶೇರ್ ಮಾಡಿರಿ. ಶ್ರೀ ಸ್ವಾಮಿ ಸಮರ್ಥ.